ಹೊರಗೆ ಏನಿಲ್ಲ ಅಲ್ಲಿ ಗೋಮಟ ಬೆಟ್ಟದಿಂದ ಗೋಮಟ ಬೆಟ್ಟ ಟರ್ನ್ ಅಲ್ಲಿ ಕೆಳಗೆ ಒಂದು ಬರ್ತದೆ ಈ ಕಡೆ ಬಾಂಬಲ ಕಿರಿ ಒಂದು ಈ ಕಡೆ ಬಾಂಬಲದಿಂದ ಮೇಲೆ ಅದೇ ದಾರಿ ಈ ಹತ್ತಿರ ಈ ಸೆಂಟ್ರಲ್ ಪ್ಲೇಸ್ ಅಲ್ಲಿ ಒಂದು ಯಾರವ್ ಇದೆ ಹೋಗ್ತಾ ಒಂದಿದೆ ಆಚೆಯಿಂದ ಬರುವಾಗ ಫಸ್ಟ್ ಯಾರವ್ರ ಹತ್ರ ಕೆಳಗಡೆಗೆ ಪ್ಲೇಸ್ ಇದೆ ಆ ಪ್ಲೇಸ್ ನಲ್ಲಿ

ಅವರು ಸರಿಯಾಗಿ ನನಗೆ ಅಷ್ಟು ಇದಿಲ್ಲ ಅವರು ಎಲ್ಲರೂ ಧರ್ಮಸ್ಥಳ ದೃಷ್ಟಿಯ ಅಲ್ಲಿ ಇಲ್ಲ ಓದ್ತಾ ಇದ್ದಾರೆ ನಾವು ಅಲ್ಲ ಕಾಲೇಜ್ ಇದು ನೀವು ಏನೋ ಉಳೋ ಜಾಗ ಬಟ್ರ ಮನೆಯಲ್ಲಿ ಅದು ಬಾವಿ ಕ್ಯಾನಡಾ ಬಾವಿ ಎಲ್ಲಿ ಅದು ಅದೇ ಎರಡು ಸಾಲೆ ಇದೆ ಹೈಸ್ಕೂಲ್ ಇದೆ ಅವರು ಹಾ ಸಾಲೆ ಹಿಂಬದಿ ಈ ಹೈಸ್ಕೂಲ್ ಇಲ್ಲ ಆ ಕಡೆ ಸಾಲೆ ಇದೆ ನೋಡಿ ಆ ಸಾಲೆ ಹಿಂಬದಿ ಅವ್ರ ಮನೆ ಅವರು ಎಸ್ ಪಿ ಎಂ ಕಾಲೇಜ್ ಇಲ್ಲಿ ಇಲ್ಲಿ ಓದ್ತಾ ಇದ್ರು ಎಂತ ಚೆನ್ನಾಗಿ ಗೊತ್ತಿಲ್ಲ ನಾನು ಇಲ್ಲಿ ಒಂದು ನೇತ್ರಾವತಿ ಒಂದು ಏನ ತೆಗ್ದೆ ಆ ದಿವಸನೇ ನನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಏನ ತೆಗ್ದಿದ್ರು ಅಂತ ಪೊಲೀಸ್ನವರು ಅಲ್ಲಿ ಹೋಗುವಾಗ ಲಾಸ್ಟ್ ಗೆ ಏನ ತೆಗ್ದಾ ಇತ್ತು ಒಬ್ರು ಹೇಳೋದಿಲ್ಲ ಹೇಳಿದ್ರೆ ಹೋಗಿ ಕೇಳಾದ್ರು ಅಂತ ಹೇಳ್ತಾರೆ ಒಂದು ರಾವಕ್ಕೆ ನಮ್ಗೆ ಲಾಸ್ಟ್ ಡಾವಣಿ ಎಲ್ಲಿ ಹೋಗಿ ಹೇಳಿ ಧರ್ಮಸ್ಥಳ ಧರ್ಮಸ್ಥಳ ಬಟ್ರ ಬಟ್ರ ಅದನ್ನು ಸುಸೈಡ್ ಮೇಲೆ ಹಾಕಿದ್ರು ಅವರು ಎಂತ ಮಾಡಬೇಕು ಮಾತ್ರ ಎಲ್ಲ ನಾನ್ ತಿಳಿ ಬಂದೆ ಏನೋ ಮತ್ತೆ ಆ ಬಾಬಲ್ ಬೆಟ್ಟದ ಒಂದು ಹಿಂಸು ವೈಫ್ಟ್ ಸೇರಿ ಅದು ಕೇರಳ ಅಂತ